ಎಲ್ಲರಿಗೂ ನಮ್ಮ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ನಂದಿನಿ ಲೋಕೇಶ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಮಸಾಲ ರೈಸ್ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಅದು ಫ್ರೈ ಆಗ್ತಾಯಿದೆ. ಕಡಲೆಬೇಳೆ ಸ್ವಲ್ಪ ಹಾಕ್ಕೊಂಡು, ನಾನೆಲ್ಲ ಕೈಯಲ್ತೆಲ್ಲೇ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಅದು ಚೆನ್ನಾಗಿ ಫ್ರೈ ಆದಮೇಲೆ ಕರ್ಬೇವಿನ ಸೊಪ್ಪು, ಈರುಳ್ಳಿ, ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಅದು ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಬೇಗ ಬೇಯಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು. ನಾನಿಲ್ಲಿ ಕಲ್ಲುಪ್ಪೇ ಹಾಕ್ಕೊತಾ ಇದ್ದೀನಿ, ಬೇಕಂದರೆ ನೀವು ಪುಡಿ ಉಪ್ಪು ಹಾಕ್ಕೊಬೋದು. ಟೊಮೊಟೊ ಹಾಕಿದ್ದೀವಲ್ಲ, ಬೇಗ ಅದು ಕರಗುತ್ತೆ. ಈಗ ಒಂದು ಸ್ಪೂನಷ್ಟು ಗರಂ ಮಸಾಲೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪೌಡರ್, ಒಂದು ಸ್ಪೂನು 1.5 ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಗ್ಯಾಸ್ ಸ್ಟವ್ ಆಫ್ ಮಾಡಿ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊತಾ ಇದ್ದೀನಿ ಸ್ವಲ್ಪ. ನೋಡಿ, ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಅದಕ್ಕೆ ರೈಸ್ ಹಾಕ್ಕೊಂಡ್ರೆ ನಿಮಗೆ ಮಸಾಲೆ ರೈಸ್ ರೆಡಿ ಆಗುತ್ತೆ. ಚೆನ್ನಾಗಿ ಬೇಯಿಸ್ಕೊಬೇಕು. ಇವಾಗೇನೋ ಉಪ್ಪು ಖಾರ ನಿಮ್ಗೆ ಬೇಕು ಟೇಸ್ಟ್ ನೋಡಿಕೊಂಡು, ಕಮ್ಮಿ ಇದ್ದರೆ ಬೇಕಾದರೆ ಹಾಕ್ಕೊಬೋದು. ಎಗ್ ರೈಸ್ ಥರನೇ ಇರ್ತೈತೆ ಇದು, ವಿತೌಟ್ ಎಗ್ ಅಷ್ಟೇ. ನೋಡಿ, ಬಾಕ್ಸ್ ಕಟ್ಬಿಟ್ಟು ಒಂದು 3 ಸೀರೆ ಜಿಗ್ಜಾಗಿತ್ತು, ಜಿಗ್ಜಾಗ್ ಮಾಡ್ತಾಯಿದ್ದೀನಿ. ಫಾಲ್ ಜಿಗ್ಜಾಗ್ ಇತ್ತಿದು. ಫಸ್ಟೇ ಜಿಗ್ಜಾಗ್ ಮಾಡಿದ್ದೆ, ಆಮೇಲೆ ಫಾಲ್ ತೊಗೊಂಬಂದು ಕೊಟ್ಟರು. ಅದು ಫಾಲು ಜಿಗ್ಜಾಗ್ ಮಾಡ್ತಾಯಿದ್ದೀನಿ, ವೈರಲ್ ಜಿಗ್ಜಾಗ್ ಮಾಡ್ತಾಯಿದ್ದೀನಿ. ಇದು ಅದು ಎಳೀತಾ ಇತ್ತು ಸೀರೆ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿನ್ನೆ ಕೇಳಿದ್ನಲ್ವ ಒಟ್ಟಿಗೆ, ಆ ಒಟ್ಟಿಗೆ ಇವಾಗ ನಾನು ಆನ್ಸರ್ ಹೇಳ್ತಾ ಇದ್ದೀನಿ. ಕರೆಯದೆ ಬರುವೆ ನಾನು ಯಾರು? ನಿದ್ದೆ. ನಾವು ಕರೀತೀರನೇ ಬಂದ್ಬಿಡುತ್ತೆ ನಿದ್ದೆ, ಊಟ ತಿಂತಾ ಇದ್ದಂಗೆ ಬಂದ್ಬಿಡುತ್ತೆ ನಿದ್ದೆ. ನೋಡಿರಿ, ಇದು ಈ ಫುಟ್ ಹಾಕ್ಕೊಂಡು ಮಾಮೂಲಿ ಜಿಗ್ಜಾಗ್ ಮಾಡ್ಕೊಂಡಿದ್ದೆ. ಇವಾಗ ನೋಡಿ ಈ ಫುಟ್ ಹಾಕ್ಕೊಂಡಿದ್ದೀನಿ. ಇದು ಮಾಮೂಲಿ ಜಿಗ್ಜಾಗ್ ಫುಟ್ಟೆಲ್ಲ ಆಗಲ್ಲ, ಅದೆಲ್ಲ ಹಿಂಗೆ ರೋಲ್ ಆಗುತ್ತಲ್ಲ. ನೋಡಿ, ಈ ಜಿಗ್ಜಾಗ್ದೇ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ವೈರು ಎಳೀತಾ ಇತ್ತು.
ನಾನು ಎಳ್ಕೊಂಡು ಎಳ್ಕೊಂಡು ಒಂದು ಕಡೆ ಮಾಡ್ತಾಯಿದ್ದೀನಿ ನೋಡಿ. ಆಮೇಲೆ ಅವರು ವೈರ್ ಬೇಡ, ನಾನು ಹಿಂಗೆ ಆಗ್ತಾಯಿದೆ ಅಂದೆ, ಅವರೂ ಬೇಡ ಅಂತಂದರು. ಮಾಮೂಲಿ ದಾರ ಕಲರ್ ಹಾಕ್ಕೊಂಡು ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಬಂದಿದೆ ಫಿನಿಶಿಂಗು ನೋಡಿ. ಅದೇ ಕಲರೇ ಹಾಕ್ಕೊಂಡಿದ್ದೀನಿ. ಆ ಸೀರೆನೇ ಎಳ್ಕೊಳುತ್ತೆ, ಮಾಡ್ತಾಯಿದ್ರೆ ಎಳ್ಕೊಂಡು ಹೋಗ್ತಾ ಇರುತ್ತೆ ನೋಡಿ. 3 ಸೀರೆ ಮಾಡಿದೆ ನೋಡಿ, ಆಯಿತು. ಸುತ್ತಮುತ್ತ ಗರಿಕೆ ನಡುವೆ ಕುಡಿಕೆ, ಕಮೆಂಟಲ್ಲಿ ಆನ್ಸರ್ ಕೊಡಿ.